ನೋಡ್ ಲಸ್ಮಕ್ಕ, ನಿನ್ನೆ ಯಾಮರ್ಸ್ಬಿಟ್ಲ ಜಯಮ್ಮ. ಹಾಂ, ನಿನ್ನೆನೆ ಹೆಂಗೆ ಅತಿ ಬುದ್ಧಿವಂತೆ ಇರಳ್ನ ನಿನ್ನೆ ಯಾಮರ್ಸ್ಬಿಟ್ಲಲ್ಲ, ಇವಾಗ ಹೆಂಗೆ ಮಾಡ್ತೀಯ ನೀನು? ಯಾಮರ್ದಲ್ದಲ್ಲೇ ನೀನು ತಂಡೆ ಅಂತ ಹೇಳಿ ನಾವು ತಕೊಬಿಟ್ವಿ. ಹೋಗತ್ತ ಸುಮ್ಮ ಸುಮ್ಮನೆ ಉಂಡಂಗಲ್ಲ ತಿಂದಂಗಲ್ಲ, ಒಂದುವರೆ ಸಾವಿರ ರೂಪಾಯಿ ಕೊಟ್ಟು ತಗೊಂಡು ಅವಳಿಗೆ ಐನೂರು ರೂಪಾಯಿ ಲಾಭ ಮಾಡಿಕೊಟ್ಟಂಗೆ ಆತಲ್ಲ ಯಾಕ? ಓ, ನಾನು ಸುಮ್ಮನೆ ಬಿಡ್ತೀನಿ. ಓ, ನಾನು ಸುಮ್ಮನೆ ಬಿಡ ಅಂತಾಳಲ್ಲ, ಐನೂರು ರೂಪಾಯಿಗೆ ಐನೂರು ರೂಪಾಯಿ ನುಗ್ಗಿಟ್ಟು ಎಷ್ಕೆಂತೀನಿ ನೋಡು. ಮಂಜಾಣಿಗೆ ಹೇಳಿ ಬಂದಿದ್ದೀನಿ, ಬತ್ತಂತಾಡಿ ಮಂಜ. ಮಂಜ ಬತ್ತಿದಂಗೆನೆ ಸರಿಯಾಗಿ ಒಂದು ಫೋನ್ ಹಾಕ್ಸಿ ಅವಳಿಗೆ ಸರಿಯಾಗಿ ನಾನು ಬಕ್ರ ಮಾಡ್ತೀನಿ. ಹಾಂ, ಅವಳು ಹೆಂಗ್ತಾಳು ಅಂತ ಆ, ಗೊತ್ತಾಗತ್ತೆ. ಹಾಂ, ಇಲ್ಲ ಸ್ಮಾಕ್ ನೋಡಪ್ಪ ಹೆಂಗೆ ಮಾಡಿ ಐನೂರು ರೂಪಾಯಿಗೆ ಐನೂರು ರೂಪಾಯಿನೂ ಹುಟ್ಟಿಸ್ಕೊಬಿಟ್ಲಲ್ಲ ಅಂತ ಹೇಳಿ ಸರಿಯಾಗಿ ಗೊತ್ತಾಗ್ಬೇಕು. ತಡಿ, ಮಾಡ್ತೀನಿ ಅವಳಿಗೆ. <laughs> ನೀವು ಸುಮ್ಮನಿದ್ರೆ ಇರ್ಬೋದಾಯ್ತು ಕಣೇ ಲಸ್ಮಕ್ಕ, ಹೋಗಿ ಹೋಗಿ ಕೂದಲು ಬೆಳಿತಾವೆ ಅಂತ ಎಣ್ಣೆ ತಕಂಡ್ರಿ ಹೋಗತ್ತ. ಹ್ಞೂ, ಇವಾಗ ಕೂದಲು ಪ ಎಣ್ಣೆ ಪಣ್ಣೆ ಹಚ್ಕೊಂಡು ಇಟ್ಕೆ ಕೂದಲು ಬೆಳೆಯಲ್ಲ. ಅವಳು ಏನೋ ಏಳು ಏಳು ಅಂತ ತಕೊಬಿಟ್ರಿ ನೀವು. ಹ್ಞೂ, ಕುಣ್ಕೊಂಡ್ಕೊಂಡು <laughs> ಅವಳು ಎಲ್ಲ ಸೋಡಿ ಕೂದಲು ಹಾಕ್ಕೊಂಬಂದವಳೆ, ಕೂದಲು ಬೆಳೆದವೆ ಅಂತ ತೋರಿಸ್ಕೊಂಡು ಓಡಾಡಿಳು. ನೀವು ಬಂದಿದ್ರು ಬಂದಿರ್ಬೋದೇನೋ ಅಂತ ಯಾಕ ನಾನಿ ಕೊಡೆ ಯಾಕ ನಾನಿ ಕೊಡೆ ಅಂತ ತಲಕೊಂದೊಂದು ಬಾಟ್ಲಿ ಎಣ್ಣೆನ ತಕೊಬಿಟ್ರಿ. ಏ ಹೋಗ್, ನನಗೆ ಮೈಯೆಲ್ಲ ಉರಿತೈತಿ. ಸಾವಿರ ರೂಪಾಯಿ ಕೊಟ್ಟಾಂಡ್ರು ಸಾವಿರದ ಇನ್ನೂರು ರೂಪಾಯಿ ಕೊಡು ಅಂದ್ಲು. ಹ್ಞೂ, ಒಂದೂವರೆ ಸಾವಿರ ಅಂತ ಹೇಳಿದ್ಲು. ಆ ತಿರ್ಗಾ ನಾನು ಸಾವಿರದ ಇನ್ನೂರು ರೂಪಾಯಿನೇ ಕೊಟ್ಟಿದ್ದು. ಹ್ಞೂ, ಲಸ್ಮಕ್ಕಾಯಿ ಒಂದೂವರೆ ಸಾವಿರ ಕೊಡ್ತೇನೆ ಅಲ್ಲೇ. ಒಂದೂವರೆ ಸಾವಿರ ಕೊಟ್ಟಿದ್ದೆ ಕಣೇ, ಆದ್ರೆ ಮುನ್ನೂರು ರೂಪಾಯಿ ವಾಪಸ್ ಕೊಟ್ಲು. ಸಾವಿರದ ಇನ್ನೂರು ರೂಪಾಯಿ ತಾಂಡವಳೆ. ತಾಡಿ, ನಾನು ಅವಳ ತಾಗೆ ಎರಡು ಸಾವಿರ ರೂಪಾಯಿ ಕಿತ್ಕೊಂಬ ತಕ ಬಿಡಲ್ಲ. ಹಾಂ, ನಾನೇನು ಅಂತ ತಿಳ್ಕೊಬಿಟ್ಟವಳು ಅವಳು. ಓ, ನಾನು ಸುಮಾರದ್ ಲಸ್ಮಿ ಅಲ್ಲ ನಾನು. ಏನೋ ಒಂದು ಒಳ್ಳೆ ಐಡಿಯಾ ಮಾಡ್ಲಸ್ಮಕ್ಕ. ಏ ಅಲ್ಲೇ ಮಾಡಿದ್ದು ಆತು, ಎಲ್ಲ ಆತು. ಇವಾಗ ಮಂಜು ಬತ್ತಿದಂಗೆನೆ ಫೋನ್ ಹಾಕ್ಸೋದೇ ಇರೋದು. ತಡಿ, ಬತ್ತಾನ ಇವಾಗ, ಫೋನ್ ಮಾಡುವಂತ ಬಾರಪ್ಪ ಅಂತ ಹೇಳಿದೀವಿ. ಬತ್ತಾನ ಇವಾಗ ಮಂಜು ಬತ್ತಿದಂಗೆ ಫೋನ್ ಮಾಡಿಸ್ತೀನಿ. ಹಾ ಬಾ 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 ಲಸ್ಮಕ್ಕ, ಅಂತ ಐಡಿಯಾ ಇನ್ಯಾತ್ ಮಾಡ್ತೀಯ ತಾಯಿ? ಅಂಥದ್ದು ಇನ್ನೇನು ಮಾಡ್ತೀಯ? ಮಾಡ್ತೀನಿ ನೋಡು, ಎಂಥ ಐಡಿಯಾ ಮಾಡಿದ್ಲಪ್ಪ ಈ ಲಸ್ಮಕ್ಕ ಅಂತ ಹೇಳಿ ನೀವೆಲ್ಲ ನಾ ಬಾಯಿ ಮೇಲೆ ಕೈ ಇಕ್ಕಬೇಕು ಅಂತ ಐಡಿಯಾ ಮಾಡಿದ್ದೀನಿ ನಾನು. ಹೌದೇನು ಲಸ್ಮಕ್ಕ, ಅಂಥದ್ದೇನು ಮಾಡ್ತೀಯಿ? ಹಾಂ, ಅವಳನ್ನ ಯಾಮರ್ಸಕ್ಕಾಗಲ್ಲ ಕಣೆ. ಇವಾಗ ನಾವು ಪುಸುಕು ನಾವು ಎಣ್ಣೆ ತಕೊಬಿಟ್ಟಿದೀವಿ. ಇವಾಗ ಪುಸುಕುನ ಎಣ್ಣೆ ತಗೊಂಡು ಆಲೆ ಯೋಸೊಂದು ದಿನ ಆತು. ಇವಾಗ ಏನು ಮಾಡೋಕ್ಕೂ ಆಗಲ್ಲ. ನೀನು ಅಂಥದ್ದು ಏನು ಮಾಡ್ತೀಯ ಲಸ್ಮಕ್ಕ ನೀನು? ಮಂಜು ಬಂದ, ಬಾರ ಮಂಜ ಬಾ, ನಾನು ಹೇಳ್ಕೊಟ್ಟಂಗೆ ಫೋನ್ ಮಾಡಿ ನೀನು ಹೇಳ್ಬಿಡು. ಮಂಜುನ್ ಬೇರೆ ಕರೆಸ್ತಾ ಇದೆಯಲ್ಲ ಲಸ್ಮಕ್ಕ. ಇವಾಗ ನೋಡೋನ್ ಫೋನ್ನಾಗ ಹೇಳ್ತಾನೆ. ಹ್ಞೂ, ಏನು ಹೇಳ್ತಾನೆ ಅಂತ ಹೇಳಿ ಕೇಳಿ ಕೇಳ್ರಿ ನೀವೆಲ್ಲ. ಅವಾಗ ಎಣ್ಣೆ ಕೊಡ್ರಿ ಅಂತ ಹೇಳಿ ಅವಳೇ ಬರ್ಬೇಕು ನಮ್ಮ ತಕ್ಕಿ. ಹ್ಞೂ ಲಸ್ಮಕ್ಕ, ನೀವು ಎಣ್ಣೆ ತಂಡಿದ್ರಲ್ಲಿ ಕೊಡೆ, ಇನ್ನು ಐನೂರು ರೂಪಾಯಿ ಹೆಚ್ಚೆ ಕೊಡ್ತೀನಿ ಕೊಡೆ ಅಂತ ಹೇಳಿ ಅವಳೇ ಬರ್ಬೇಕು ನಮ್ಮ ತಕ್ಕ ಕುಡಿಕೊಂಡು ಹಂಗೆ ಮಾಡ್ತೀನಿ ನೋಡಿ ಇವಾಗ. ಹ್ಞೂ, ಬಾರ ಮಂಜಣ್ಣ, ಫೋನ್ ಮಾಡ್ಬಾ ಅಜಯ್ ಅಮ್ಮಗೆ. ಈ ಹುಡ್ಗಂತ ಇನ್ನೇನು ಮಾಡಿಸ್ತಿದ್ದಾಳತ್ತು ಲಸ್ಮಕ್ಕ? ಇವ್ರಿಗೆ ಏನು ಮಾಡಿಸ್ತಿದ್ದಾಳತ್ತು, ಏನು ತಲೆ ಓಡಿಸಿದ್ದಾಳತ್ತು ಲಸ್ಮಕ್ಕ ಅಮ್ಮಂಗಾಗೈತಿ. ಫೋನ್ ಮಾಡಿ ಇಲ್ಲಿ ಹೇಳ್ತೀನಿ, ಅಜಯ್ ಅಮ್ಮನ ನಂಬರ್ಗೆ ಫೋನ್ ಮಾಡಲ್ಲ ಮಂಜ, ಹೇಳ್ತೀನಿ.
ಹ್ಞೂ, ಮಾಡ್ತೀನಿ ತಡಿಯಕ್ಕ, ನೀನು ಹೇಳ್ಕೊಟ್ಟಂಗೆ ಹೇಳ್ಬೇಕು ತಾನೆ, ಹೇಳ್ತೀನಿ ಬಿಡು.
ಹಲೋ ಹಲೋ, ನಮಸ್ತೆ ಮೇಡಮ್.
ಹಾ ನಮಸ್ತೆ, ಹೇಳ್ರಿ. ಯಾರು ಯಾರು ನೀವು ಫೋನ್ ಮಾಡಿರೋದು?
ಅಕ್ಕ, ನೀವು ನಮ್ಮ ಹತ್ರ ಎಣ್ಣೆ ತೊಗೊಂಡಿದ್ರಲ್ಲ, ಅವರು ನಾವು ನಮ್ಮ ಹತ್ರ ಐದು ಬಾಟ್ಲಿ ನೀವು ಎಣ್ಣೆ ತೊಗೊಂಡಿದ್ರಲ್ಲ, ನಿಮಗೆ ಎಕ್ಸ್ಪೀರಿಯನ್ಸ್ ಏನು ಅನ್ನಿಸ್ತು?
ನನ್ನ ಮಗನೇ, ಏನಿಲ್ಲ, ನಿನ್ನ ಚಟ್ನಿ ಮಾಡ್ಬಿಡ್ತೀನಿ. ನನ್ನ ಕೈಗೆ ಏನಾನ ಸಿಗು. ಅಲ್ಲ, ಸಾವಿರ ಸಾವಿರ ರೂಪಾಯಿ ಕೊಟ್ಟು ಎಣ್ಣೆ ಕೊಟ್ಟೋಗಿ ಇಲ್ಲೆಲ್ಲರನ್ನು ಯಾಮರ್ಸೋಗಿದೀಯ. ಆ ಕೂದಲು ಬೆಳಿತಾವೆ ಅಂತ ಹೇಳಿ ಕೂದಲು ಬೆಳೆಯಲ್ಲ, ಯಾತು ಬೆಳೆಯಲ್ಲ. ಬಾ ಹಚ್ಕೆಣ ಇನ್ನಿ, ಗೊಜ್ಜಾಳ ಹಚ್ಕೊಂಡು ನೀರು ಹೊಯ್ಕೆಣ ಇನ್ನಿ. ಹಂಗಂದ್ರೂ ಕೂದಲು ಒಂದು ಸಹ ಬಂದಿಲ್ಲ. ನೀನು ಹದಿನೈದು ದಿನ ಇಪ್ಪತ್ತು ದಿನಕ್ಕೇನೆ ಕೂದಲು ಬರ್ತವೆ ಅಂತ ಹೇಳಿದ್ದಿ, ಒಂದು ಈಸು ಬಂದಿಲ್ಲ. ಬಾ ಇಲ್ಲಿ ಇಲ್ಲಿ ಇನ್ನ ಇರೋ ಕೂದಲೆಲ್ಲ ಉದುರ್ತಾ ಇದ್ದಾವೆ. ನನ್ನ ಮಗನೇ, ನೀನೇನ ನನ್ನ ಕೈಗೆ ಸಿಗು, ಚಟ್ನಿ ಮಾಡ್ಬಿಡ್ತೀನಿ ನನ್ನ ಮಗನೇ.
ಹೌದಾ, ನಿಮ್ಗೆ ಹಂಗಾದ್ರೆ ಯೂಸ್ ಆಗಿಲ್ವಾ? ನಿಮಗೆ ಅದು ಏನು ಯೂಸ್ ಆಗಿಲ್ಲ ಅಂತಂದರೆ ಆ ಬಾಟ್ಲಿ ಎಲ್ಲ ತೊಗೊಂಡು ಬಂದು ನೀವು ನನಗೆ ವಾಪಸ್ ಮಾಡಿಬಿಡಿ. ನಿಮಗೆ ಒಂದು ಲಕ್ಷ ದುಡ್ಡು ನಮ್ಮ ಕಂಪ್ನಿ ಕಡೆಯಿಂದ ನಿಮ್ಮ ಅಕೌಂಟಿಗೆ ಬರುತ್ತೆ, ಒಂದು ಲಕ್ಷ ದುಡ್ಡು ಬರುತ್ತೆ.
ಹೌದೇನು? ಅದು ಕೂದಲು ಪದ್ಲು ಬೆಳಿಲಿಲ್ಲ ಅಂದ್ರೆ ವಾಪಸ್ ತಗೊಂತೀರೇ ಹಂಗಾರೆ ಎಣ್ಣೆನಾ?
ಹೌದು ಮೇಡಮ್, ಏನು ಯೂಸ್ ಇಲ್ಲ ಅಂತಂದರೆ ನಿಮಗೆ ನಿಮಗೆ ಐದು ಬಾಟ್ಲಿ ತೊಗೊಂಡಿದ್ದೀರಲ್ಲ, ನಿಮಗೆ ಮಿನಿಮಮ್ ಒಂದು ಲಕ್ಷ ದುಡ್ಡು ಬರುತ್ತೆ. ನೀವೇನಾದರೂ ಒಂದು ಎರಡು ಏನಾದರೂ ತೊಗೊಂಡಿದ್ರೆ ಒಂದು ಐವತ್ತು ಸಾವಿರ, ನಲ್ವತ್ತೈವತ್ತು ಸಾವಿರ ಬರೋದು. ನೀವು ಯಾಕಂದರೆ ಐದು ಬಾಟ್ಲಿ ತೊಗೊಂಡಿದ್ದೀರಲ್ಲ, ಒಂದೊಂದು ಬಾಟ್ಲಿಗೆ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಬರುತ್ತೆ. ಏನಾದರೂ ಅದರಿಂದ ಯೂಸ್ ಆದರೆ ಏನು ಬರೋದಿಲ್ಲ. ನೀವು ನಮಗೆ ಕಂಪ್ಲೇಂಟ್ ಮಾಡಿದಿರಲ್ಲ, ಅದಕ್ಕೆ ನಾವು ನಿಮ್ಮ ಫೋನ್ ನಂಬರ್ ಕೊಟ್ಟಿದ್ರಿ ತಾನೇ ನೀವು, ಅದಕ್ಕೆ ನಾನು ಫೋನ್ ಮಾಡಿದೆ ನಿಮಗೆ. ಫೋನ್ ಮಾಡಿ ವಿಚಾರಿಸ್ಕೊಂಡೆ ಹೇಗೆ ಯೂಸ್ ಆಗಿದೆಯೋ ಇಲ್ವೋ ಅಂತ ಹೇಳಿ. ಅದಕ್ಕೇ ನಮ್ಮ ಕಂಪ್ನಿ ಕಡೆಯಿಂದ ಒಂದು ಬಾಟ್ಲಿಗೆ ಇಪ್ಪತ್ತು ಸಾವಿರ ಕೊಡ್ತಾರೆ. ನೀವು ಐದು ಬಾಟ್ಲಿ ತೊಗೊಂಡಿದ್ದೀರಲ್ಲ, ನಿಮಗೆ ಒಂದು ಲಕ್ಷ ದುಡ್ಡು ಬರುತ್ತೆ. ಅದಕ್ಕೆ ಅವನ್ನೆಲ್ಲ ತೊಗೊಂಡು ಬಂದುಬಿಟ್ಟು ವಾಪಸ್ ಮಾಡ್ತೀರಾ ಮೇಡಮ್?
ಯಾವಾಗ ಕೊಡಬೇಕು ಸಾ? ನೀವು ಯಾವಾಗ ಬರ್ತೀರಾ?
ನಾವು ಕೊಟ್ಟಿರೋ ಐದು ಬಾಟ್ಲೂ ನಿಮ್ಮ ಹತ್ರ ಇದಾವೆ ತಾನೇ, ಯೂಸ್ ಮಾಡ್ಕೊಂಡಿಲ್ವಾ ನೀವು?
ಇಲ್ಲ ಸರ್, ಹಂಗೆ ಇದ್ದಾವೆ, ಯೂಸ್ ಮಾಡ್ಕೊಂಡಿಲ್ಲ, ಹಂಗೆ ಇದಾವೆ. ಐದು ಬಾಟ್ಲಿನೂ ವಾಪಸ್ ಕೊಡ್ತೀನಿ.
ಸರಿ ಆಯಿತು, ನೀವು ಎಲ್ಲ ರೆಡಿ ಮಾಡ್ಕೊಬಿಟ್ಟು ನನಗೆ ಫೋನ್ ಮಾಡಿ. ನೀವೆಲ್ಲ ಎಲ್ಲ ಐದು ಬಾಟ್ಲೂ ರೆಡಿ ಮಾಡ್ಕೊಂಡು ಈ ನಂಬರ್ಗೆ ಫೋನ್ ಮಾಡಿಬಿಡಿ ನೀವು.
ಹ್ಞೂ ಸರಿ ಆಯ್ತು ಹೇಳಿ ಮಾಡ್ತೀನಿ. ಹ್ಞೂ ತೊಂಬತ್ತೈದು ಲಾಸ್ಟ್ ನಂಬರು ಮಾಡ್ತೀನಿ ಹೇಳಿ, ಇದೇ ನಂಬರ್ಗೆ ಮಾಡ್ತೀನಿ. ಹ್ಞೂ ರೆಡಿ ಮಾಡ್ಕೊಂಡು ಫೋನ್ ಮಾಡ್ತೀನಿ ಸಾ. ಇವತ್ತು ನಾಳೆಕ ಫೋನ್ ಮಾಡಿ ರೆಡಿ ಮಾಡ್ತೀನಿ. ಇವತ್ತೇ ಎಲ್ಲ ರೆಡಿ ಮಾಡ್ತೀನಿ, ನಾಳೆಗೆ ಬಂದು ಇಸ್ಕೊಂಡು ಹೋಗ್ಬಿಡ್ರಿ. ನಾಳೆಗೆ ಬಂದು ಇಸ್ಕೊಂಡು ಹೋದ್ರೆ ಅತ್ಲಾಗೆ ಹೆಂಗ ನನಗೆ ದುಡ್ಡು ಬರುತ್ತೆ. ದುಡ್ಡು ಯಾವಾಗ ಬರುತ್ತೆ ಸಾ?
ನೀವು ಯಾವಾಗ ಎಣ್ಣೆ ಕೊಡ್ತೀರೋ, ನೀವು ಎಣ್ಣೆ ಕೊಟ್ಟಿರೋದು ನಾವು ಅಲ್ಲೇ ಕೊಡ್ತೀವಿ. ನೀವು ಐದು ಸಾವಿರ ಕೊಟ್ಟು ಎಣ್ಣೆ ತಗೊಂಡಿದ್ದೀರಲ್ಲ, ಅದನ್ನು ನಿಮ್ಮ ಹತ್ರ ನಾವು ಕೊಡ್ತೀವಿ. ನಿಮ್ಮ ಹತ್ರ ದುಡ್ಡು ಕೊಟ್ಬಿಟ್ಟು ನಾವು ಎಣ್ಣೆ ವಾಪಸ್ ತೊಗೊಬರ್ತೀವಿ. ನಿಮ್ಮ ಅಕೌಂಟಿಗೆ ಒಂದು ಲಕ್ಷ ದುಡ್ಡು ಬರುತ್ತೆ.
ಹ್ಞೂ ಸರಿ ಆಯ್ತು ಹಂಗಾರೆ. ಹ್ಞೂ ಎಲ್ಲನ ರೆಡಿ ಮಾಡಿ ಕೆಂಪು, ಇವತ್ತೆಲ್ಲ ರೆಡಿ ಆಗ್ಯಾವೆ, ನಾಳೆಗೆ ಬಂದು ಇಸ್ಕೊಂಡು ಹೋಗ್ರಿ.
ಸರಿ ಆಯಿತು ಮೇಡಮ್, ಓಕೆ.
ಹ್ಞೂ ಸರಿ ಆಯ್ತು ಸಾ, ಫೋನ್ ಮಾಡ್ತೀನಿ ನಾಳೆಗೆ ಬಂದು ಇಸ್ಕೊಂಡು ಹೋಗ್ರಿ. <laughs> ಲಸ್ಮಕ್ಕ, ಒಳ್ಳೆ ಐಡಿಯಾ ಮಾಡಿದ್ಯಾ ಕಣೆ ಅಜ್ಜಯ್ಯ ಅಮ್ಮಗೆ. <laughs> ಅಲ್ಲ, ಇವಾಗ ಒಂದು ಲಕ್ಷ ದುಡ್ಡು ಬರ್ತೈತೆ ಅಂತ ಹೇಳಿದ್ಕೆ ಇವಾಗ ಬಂದು ನಮ್ಮ ತಗೊಳ್ದೆ ಎಣ್ಣೆ ಎಲ್ಲ ಇಸ್ಕೊಂಡು ಹೋಗ್ತಾಳೆ. ಆವಾಗ ನಾವು ಒಂದಿಟ್ಟು ಹೆಚ್ಚಾಗಿ ದುಡ್ಡು ಕೊಟ್ರೆ ನಮ್ಮ ನಾವು ಕೊಡೋದು ಅಂತೀವಿ.
ಹ್ಞೂ ಕೊಡ್ತಾಳೆ ಇವಾಗ, ಯಾಕಂದ್ರೆ ಒಂದು ಲಕ್ಷ ದುಡ್ಡು ಬರುತ್ತೆ ಅಂತ ಹೇಳಿ ಎರಡೆರಡು ಸಾವಿರ ರೂಪಾಯಿ ಕೊಡು ಅಂದರೆ ಎರಡೆರಡು ಸಾವಿರ ರೂಪಾಯಿ ಕೊಡ್ತಾಳೆ ನೋಡು, ಒಂದು ಲಕ್ಷ ದುಡ್ಡು ಬರುತ್ತೆ ಅಂತ ಹೇಳಿ. <laughs> ಅಲ್ಲ ಮತ್ತೆ ನನ್ನೇ ಯಾಮರ್ಸಕ್ ಬರ್ತಾಳೆ ಅವಳು ಜಯಮ್ಮ. ಏ ಒಂದು ಎರಡುವರೆ ಸಾವಿರ ಕೊಡು ಅನ್ಬೇಕು, ಎರಡುವರೆ ಸಾವಿರ ಕೊಡು ಅಂತ ಹೇಳಿ ಇಸ್ಕೋಬೇಕು ಲಸ್ಮಕ್ಕ. ಓ ನೋಡಿ ನಮ್ಮನ್ನೇ ಯಾಮರ್ಸ್ಬಿಟ್ಲು. ನಾವು ಬೆಳೆದ್ರು ಬೆಳಿಬೋದೇನೋ ಅಂತ ಹೇಳಿ ನಾವು ತಾ ತಕೊಂಡ್ವಿ ಹೆಂಗೆ ಎಣ್ಣೆನ ಸಿದಿ ಆಡ್ಕೊಂಡು. ನೋಡ್ ಮತ್ತೆ ಅವಳು ಏನು ಹತ್ತು ಸಾವಿರ ರೂಪಾಯಿ ಕಳ್ಕೊಂಬದಲ್ಲ ಏನು ದೊಡ್ಡದಲ್ಲ ಅಂತ ಹೇಳಿ ಬತ್ತಾಳೆ, ಇಸ್ಕೊಂಡು ಹೋಗ್ತಾಳೆ. ಎರಡು ಸಾವಿರ ಎರಡುವರೆ ಸಾವಿರ ಕೇಳಿದ್ರು ಕೊಡ್ತಾಳೆ, ಯಾಕಂದ್ರೆ ಒಂದು ಒಂದು ಲಕ್ಷ ದುಡ್ಡು ಬರುತ್ತೆ ಅಂತ ಹೇಳಿ ಅವರಲ್ಲ, ಅದಕ್ಕೆ <laughs> ನಿನ್ನ ನಂಬರಿಗೆ ತಿರ್ಗಿ ಫೋನ್ ಮಾಡ್ತಾಳೆ ಏನಪ್ಪ.
ಅದು ಹಳೆ ನಂಬರ್ ಬಿಡು ಲಸ್ಮಕ್ಕಯ್ಯ, ನಾನು ಅದನ್ನ ತೆಗ್ದಾಕ್ತೀನಿ. ಯಾವ ಸತಿ ಫೋನ್ ಮಾಡಿದ್ರು ಚುಚ್ಚಾಪ್ ಒಂಬುತ್ತೆ. ಅದು ಹಳೆ ನಂಬರ್ ನೀನು ಹಂಗೆ ಅಂದಲ್ಲ, ಅದಕ್ಕೇನೆ ಅದು ಒಂದು ಸ್ವಲ್ಪ ಕರೆನ್ಸಿ ಹಾಕ್ಸ್ಕೊಂಡು ಅದಕ್ಕೆ ಫೋನ್ ಮಾಡಿದೆ. ಹ್ಞೂ, ನೀನು ಹಂಗೆ ಹೇಳಿದ್ದು ವಾಸಿ ಆತತ್ತ.
ಹೇಳ್ಬೇಡ ಯಾರು ತಗೊಂಡು ಮಂಜ, ನಾವು ಅಲ್ಲ ಅವಳು ಎಣ್ಣೆ ತಾಂಡವಳೆ, ಅವನು ನಮ್ಮ ತಾಯಿ ಸುಮ್ಮ ಸುಮ್ಮನೆ ಕೂದಲು ಬೆಳಿತಾವೆ ಅಂತ ಹೇಳಿ ಅವ ಯಾತ್ರವ ರೆಡಿ ಕೂದಲು ಹಾಕ್ಕೊಂಬಂದು ನಮಗೆ ಗೊತ್ತಾಗ್ಲಿಲ್ಲ ಅವ್ರು ರೆಡಿ ಕೂದಲು ಅಂತ ಹೇಳಿ. ಅವನು ತಕೊಂಬಂದು ಹಾಕ್ಕೊಂಡು ನೋಡಿ ಲಸ್ಮಕ್ಕ ಯೋಟದ್ದ ಬೆಳೆದವೆ ಅಂತ ಹೇಳಿ ನಮಗೇನೆ ಸಾವಿರ ರೂಪಾಯಿ ಕೊಟ್ಟು ತಾಂಡಿರೋ ಎಣ್ಣೆನ ಸಾವಿರದ ಇನ್ನೂರು ರೂಪಾಯಿ ಕೊಟ್ಲು ನಮಗೆ, ಇನ್ನೂರು ರೂಪಾಯಿ ಶಾನೆ ರೇಟ್ ಹೇಳಿ. ಅದಕ್ಕೇನೆ ಇವಾಗ ನಾವು <laughs> ಒಂದು ಲಕ್ಷ ದುಡ್ಡು ಬರುತ್ತೆ ಅಂತ ಹೇಳಿ ಇವಾಗ ಫೋನ್ ಮಾಡ್ಸಿದ್ಕೆ ಇವಾಗ ಬಂದು ನಮ್ಮ ತಕ್ಕೆ ಬರ್ಬೇಕು ನೋಡವಳು, ಎಣ್ಣೆ ಎಲ್ಲ ಕೊಡ್ರಿ ವಾಪಸ ಅಂತ ಹೇಳಿ.
ಒಂದು ಲಕ್ಷ ದುಡ್ಡು ಬರುತ್ತೆ ನಿದ್ಗೆ ಆವಾಗ ಕೈಗಂತೂ ಫುಲ್ ಖುಷಿ ಆಗ್ಬಿಟ್ಟೈತೆ. <laughs> ಇವಾಗ ಬಂದು ನಿಮ್ಮ ತಗೆ ಎಣ್ಣೆ ಕೊಡ್ರಿ ಎಣ್ಣೆ ಕೊಡ್ರಿ ಅಂತ ಕೇಳುತ್ತೆ ನೋಡು, ಎಲ್ಲ ರೆಡಿ ಮಾಡ್ಕೊಂತೀನಿ, ನಾಳೆಗೆ ಬಂದು ಇಸ್ಕೊಂಡು ಹೋಗ್ರಿ ಅಂತ ಹೇಳೈತಿ.
<laughs> ಲಸ್ಮಕ್ಕ ಒಳ್ಳೆ ಐಡಿಯಾ ಮಾಡಿದ್ಯಾ ಕಣೆ. ನಾನು ಏನು ಮಾಡ್ಬೇಕಪ್ಪ, ಇವಳು ಜೈ ತಾಂಡಿರವೆ ಎಣ್ಣೆ ತಕೊಂಡು ಸುಮ್ಮ ಸುಮ್ಮನೆ ಅಧ್ವಾನ ಮಾಡ್ಕೊಂಡ್ವಲ್ಲಪ್ಪ ದುಡ್ಡ, ಸಾವಿರದ ಇನ್ನೂರು ರೂಪಾಯಿ ದುಡ್ಡು ಉಂಡಂಗಲ್ಲ ಏನಿಲ್ಲ, ಸುಮ್ಮ ಸುಮ್ಮನೆ ಹುಡುಗರ ಕೈಗೆ ಹತ್ತು ರೂಪಾಯಿ ಕೊಡೋಕೆ ಇನ್ನು ಮುಂದೆ ನೋಡ್ತೀವಿ, ಸುಮ್ಮನೆ ಎಣ್ಣೆ ತಗೊಂಡಿದ್ದಾತಲ್ಲಪ್ಪ ಅಂತ ನಾನು ಯೋಚನೆ ಮಾಡ್ತಿದ್ದೆ. ರಾತ್ರಿ ಎಲ್ಲ ನಿದ್ದು ಬರಲಿಲ್ಲ ನನಗೆ. ಹ್ಞೂ ಅಯ್ಯೋ ದೇವ್ರಿ ಅಂತ ಕೆಲಸ ಆತಲ್ಲಪ್ಪ ಅಮ್ಮಂಗಾಗಿತ್ತು. ಹ್ಞೂ ಇವಾಗ ಒಳ್ಳೆ ಕೆಲಸ ಒಳ್ಳೆ ಐಡಿಯಾ ಮಾಡಿದೆ ಕಣೆ ಲಸ್ಮಕ್ಕ ನೀವು. ಮತ್ತೆ ನಾನು ಮುಂದೆನೇ ಬಿಲ್ಡಪ್ ತೋರಿಸ್ತಾಳ ಅವಳು. ಹ್ಞೂ ನೋಡಿ ಲಸ್ಮಕ್ಕ ನೀನು ಹೆಂಗೆ ಮಾಡಿದೆ ಅಂತ ಹೇಳಿ, ನಾನೇನು ಮಾಡೋಣ, ಅವ್ರು ಕೊಟ್ಟೋಗಿರೋದು ನನಗೂ ಕೊಟ್ಟೋಗಿದ್ರು ಹಿಂಗೆ, ನಾನೇನು ಮಾಡೋಣ ಅಂತ ಹೇಳಿ ಬಂದು ನನ್ನ ಮುಂದೆನೇ ಬಿಲ್ಡಪ್ ತೋರಿಸ್ತಾಳೆ. ನಾನು ಈ ಲಸ್ಮಕ್ಕಿಗೆ ಸರಿಯಾಗಿ ಹಾಕ್ದೆ ಟೋಪಿನ ಅಂತ ಹೇಳಿ ನನ್ನ ಮುಂದೆನೇ ಬಿಲ್ಡಪ್ ತೋರಿಸ್ತಾಳೆ. ಹೆಂಗಿದ್ದಾಳು <laughs> ಈಗಲಾಗ್ಲ ಗೊತ್ತಾಳ ಕಣೆ ಲಸ್ಮಕ್ಕ, ನಿಂತಾಗೆ ನಿಂತಕ್ ಗೊತ್ತಾಳೆ ಲಸ್ಮಕ್ಕ, ಅದನ್ನ ಕೊಡು ಎಣ್ಣೆನ. ಹ್ಞೂ ಇವಾಗ ಕೂದಲು ಬೆಳೆಯಲ್ಲ ಅಂತ ಅಂದೆ ತಾನೆ, ಮತ್ತು ಕೊಡು ಎಣ್ಣೆ ನಾನೆಲ್ಲ ವಾಪಸ ತಕೊಂತೀನಿ, ಸಾವಿರದ ಇನ್ನೂರು ರೂಪಾಯಿ ಕೊಟ್ಟೆ ತಕೊಂತೀನಿ ಕೊಡು ಅಂತಾಳೆ. ಹ್ಞೂ ಇಲ್ಲಮ್ಮ ನಮಗೆ ಬೇಕು, ಒಂದು ಎರಡು ದಿನ ಹಚ್ಕೊಂಡು ನೋಡ್ತೀನಿ, ನೀನು ಕೊಡಬೇಡ. ಹ್ಞೂ ಅವ್ಳು ಬಂದು ಕೇಳಿ ಕೇಳಿರೂ ಕೊಡಬೇಡ. ಈಗ ಬತ್ತಾಳೆ ನೋಡಿ, ಈಗಲಾಗ್ಲ ಬಂದು ಬಿಡ್ತಾಳೆ, ಎಲ್ಲೇದಾಳ ಸೀರೆ ಕೊಡಿಕೊಂಡು ಎದ್ದು ಬತ್ತಾಳೆ. ಬರಲಿ ಬರಲಿ ಅಂತ ಬರಲಿ ಅಂತಲೇ ಕಾಯ್ತಾ ಇದ್ದೀನಿ. ನೋಡಿದ್ರಲ್ಲ ವೀಕ್ಷಕರೇ, ಈ ಜಯಮ್ಮ ನನಗೆ ಯಾಮರ್ಸಕ್ಕಂತ ಬಂದ್ಲು, ಅದಕ್ಕೆ ನಾನು ಇವಾಗ ಅವಳನ್ನ ಹೆಂಗೆ ಯಾಮರಿಸ್ತಾ ಇದ್ದೀನಿ ಅಂತ ಹೇಳಿ. ಹಾಂ ಈ ಲಸ್ಮಕ್ಕಂತ ಅಂದರೆ ಏನೋ ಅಂತ ಬಿಟ್ಟಾಳ ಅವಳು, ನನಗೆ ಚಳ್ಳೆ ಹಣ್ಣು ತಿನ್ಸಕ್ಕೆ ಬಂದ್ಲು. ಹ್ಞೂ ನಾನು ಮುಂದೆನೇ ಬಂದು ಇವಾಗ ಬಾಯಿ ಬಡ್ಕೋಬೇಕು ಅವಳು, ಹಂಗೆ ಮಾಡ್ತೀನಿ ತಡಿ. ಹ್ಞೂ ನೋಡ್ತಾ ಇರ್ರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.